Nandish YouTube ಚಾನೆಲ್ಗೆ ಸ್ವಾಗತ. ನಾನು ಅಪೇಕ್ಷ ಟಿಎಂ. ಪೂಜಾ ಎಸ್ ರವರಿಗೆ "ಕನ್ನಡ ಕುವರ-ಕುವರಿ" ಜಿಲ್ಲಾ ಪ್ರಶಸ್ತಿ ಜುಲೈ 27ರಂದು ಪ್ರದಾನ. ಸುದ್ದಿಯ ಮಾಹಿತಿ: ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಸೊಪ್ಪಿನಹಳ್ಳಿ ಗ್ರಾಮದ ಸತೀಶ್ ಎಸ್ಬಿ ಇವರ ಮಗಳಾದ ಕುಮಾರಿ ಪೂಜಾರವರು ದೊಡ್ಡಮೇಟಿ ಕುರ್ಕೆ ಎಸ್ಎನ್ಎಸ್ ಇಂಗ್ಲಿಷ್ ಶಾಲೆಯಲ್ಲಿ 10ನೇ ತರಗತಿ ವ್ಯಾಸಂಗ ಮಾಡಿ ಕನ್ನಡದಲ್ಲಿ 125ಕ್ಕೆ 124 ಅಂಕ ಪಡೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು, ಗುರು ಹಿರಿಯರಿಗೆ ಮಾದರಿಯಾಗಿ ಕಲಿತ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಇವರ ಸಾಧನೆಯನ್ನು ಪರಿಗಣಿಸಿ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ್ ಶೆಣೈರವರು "ಕನ್ನಡ ಕುವರ-ಕುವರಿ" ಜಿಲ್ಲಾ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗುತ್ತದೆ ಎಂದು ವ್ಯಕ್ತಪಡಿಸಿದರು. ಈ ಬಾಲಕಿಗೆ 2024ನೇ ಸಾಲಿನ ಜುಲೈ 27ರಂದು ದಾವಣಗೆರೆ ನಗರದ ಹದಡಿ ರಸ್ತೆಯಲ್ಲಿರುವ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತದೆ ಎಂದು ಸಂಸ್ಥೆಯ ಗಣೇಶ್ ಶೆಣೈರವರು ಪ್ರಕಟಣೆ ತಿಳಿಸಿದ್ದಾರೆ.